ಮಾಡಿದ್ಮೇಲೆ ಹಳ್ಳಕ್ಕೆ ನೀರು ಬಿಡೋದು ಕಡಿಮೆ ಮಾಡಿ ನಮ್ಮ ಮಳೆ ಆದ ಹೊತ್ನ್ಯಾಗ ಅದ್ರ ನೀರು ಹಳ್ಳ ಹರಿದಿರ್ತಲ್ಲ, ಮಾಡಿದ್ಮೇಲೆ ಹಳ್ಳಕ್ಕೆ ನೀರು ಬಿಡೋದು ಕಡಿಮೆ ಮಾಡಿ ನಮ್ಮ ಮಳೆ ಆದ ಹೊತ್ನ್ಯಾಗ ಅದ್ರ ನೀರು ಹಳ್ಳ ಹರಿದಿರ್ತಲ್ಲ, ಅದ್ರ ಜೊತೆ ಬಿಟ್ಬಿಡುತ್ತೆ ಸರ್. ಅವಾಗಿಂದ ಅದು ಮತ್ತೆ ಅದು ಬಿಡೋದು ಬಂದ್ ಮಾಡಿ ಒಂದು 2-3 ವರ್ಷದಿಂದ.
ಹೇಳಿದೀನಿ ಅವ್ರಿಗೆ, ಅವರು ಬಿಡ್ತಾರೆ ಅಂತ ನಾವು ಕಂಡು ಹಿಡ್ಕೊಳ್ಳೋಕೆ 2 ತಿಂಗಳು, 3 ತಿಂಗಳಿಗೆ ಒಂದ್ಸಲ
ಸರ್, ಮೇಲೆ ಅಲ್ಲಿ ಗುಡ್ಡದಾಗ
ಈಗ ಸೀಸನ್ ಸ್ಟಾರ್ಟ್ ಆದಾಗಿಂದ season start to end monthly
When is the last time report
Definitely.
ಇಷ್ಟೊತ್ತಿಗೆ ನನಗೆ ಅದು ಬರ್ಬೇಕಿತ್ತಲ್ಲ. No one told me that you check. I don't think you are doing. There is nothing like that. Mandate ಇರ್ಬೋದು, ಮ್ಯಾಂಡೇಟ್ ಇರ್ಬೋದು, mandate is implemented or not ಗೊತ್ತಿಲ್ಲ.
ಹಾ.
ಸರ್, ಈಗ STPದು ಟ್ರೀಟೆಡ್ ಸ್ಯಾಂಪಲ್, STP treated sample, ಆಮೇಲೆ ಬೋರ್ವೆಲ್ ಸ್ಯಾಂಪಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು
ಇಲ್ಲ, ಕ್ವಾಲಿಟಿ ನೀರು ಬರ್ತಿಲ್ಲ ಅಂದ್ರೆ you are the first person who knows that. ನೀನು ನಮ್ಗೆ ಎಚ್ಚರಿಕೆ ಕೊಟ್ರೆ ನಾವು ಲೋಕಲಿ ಏನ್ ಮಾಡ್ಬೇಕು ಅದ್ರ ಕ್ರಮ ತಗೊಂತೀವಿ. ನೀವು ಆಯ್ತು ಅವ್ರು ಬಿಡ್ತಾ ಇದ್ರೆ ಏನು ಸಮಸ್ಯೆ ಇಲ್ಲ, ಇಲ್ಲಿ ನೀರು ಜಾಸ್ತಿ ಇದೆ, ಡೈಲ್ಯೂಟ್ ಆಗ್ಬಿಡುತ್ತೆ, it does not effect much ಅಂತ ಹೇಳಿ ಆ ಥಿಯರಿಟಿಕಲ್ ಥಿಂಕಿಂಗ್ ಇದ್ರೆ ರಾಂಗ್.
ಇಲ್ಲ, ನಾಳೆ ಒಂದು ಸಲ.
ಅಲ್ಲಿ ಅವ್ರಿಗೆ ಈಗ ಕಾಂಪೋಸ್ಟ್ಗೆ 3 ದಿನ ಬೇಕು, ಗದ್ದೆಗೆ ಒಂದು ವಾರ ಬೇಕು. ತಿಂಗಳಲ್ಲಿ 30 ದಿನ ಇದೆ, ಅವ್ರು 365 ದಿನ ನೀರು ಟ್ರೀಟ್ ಮಾಡ್ಬೇಕು. ಮಿಕ್ಕಿದ ದಿನ ಎಲ್ಲ ಹಾಕ್ತಾರೆ ನೀರು.
ಸರ್, ಈ ಕ್ರಷಿಂಗ್ ಸೀಸನ್ ಅಲ್ಲಿ ಅಷ್ಟೇ ETP operating. Crushing season ಬಿಟ್ಟರೆ
ನಾವು they are running.
Operating
That is what ಆ ಪೀರಿಯಡ್ ಅಲ್ಲಿ ಅವರು ಹೇಗೆ, because sugar industry is water ಆ ಹಳ್ಳದಲ್ಲಿರೋ sludge, is it sugar discharge? What is the reason for this? Probable.